Hi hello friends, welcome back to our channel. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾಗ್ತದೆ ಅಂದ್ರೆ, ಆಶಾ ಧಾರಾವಾಹಿಯಲ್ಲಿ ರವಿಗೆ ಶ್ರುತಿಗೆ ಮನೆಗೆ ಬರುವಂಥ ಭಾಗ್ಯ ಸಿಕ್ಕಿದೆ ಹೊಸ ವರ್ಷಕ್ಕೆ. ಯಾಕೆ ಒಪ್ಕೊಂಡು ಶ್ರುತಿ ಅಂತಕ್ಕಂಥದ್ದು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಿ. ರಾಜು ಶ್ರುತಿನ ಅಟ್ಯಾಕ್ ಮಾಡಿದಾಗ ಸೂರ್ಯ ಬಂದು ಕಾಪಾಡ್ತಾನೆ. ಕಾಪಾಡಿದ್ರು ಕೂಡ ಒಂದು thanks ಕೂಡ ಹೇಳೋದಿಲ್ಲ. ಅಂಥ ಸಂದರ್ಭದಲ್ಲಿ ಮೀನಾ ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಹೇಳ್ತಾಳೆ, ಹೇಗಾಯಿತು, ನಿಮ್ಮ ತಂದೆ ತಾಯಿ ಏನೆಲ್ಲ ಮಾಡಿದ್ರು ಅನ್ನತಕ್ಕಂಥದ್ದನ್ನು ಹೇಳ್ತಾಳೆ. ಜೊತೆಗೆ ತಾಳಿಶಾಸ್ತ್ರದ ವಿಡಿಯೋಗಳನ್ನು ಕೂಡ ನೋಡಿದಂಥ ಶ್ರುತಿಗೆ ಎಲ್ಲ ಮನನ ಆಗ್ತದೆ. ಆಗ್ಬಿಟ್ಟು ಸೊ ನನ್ನ ಗಂಡನ ಮನೆಯವ್ರದ್ದು ಏನೂ ತಪ್ಪಿಲ್ಲ, ಸೂರ್ಯಂದು ತಪ್ಪಿಲ್ಲ, ಮೀನಂದು ತಪ್ಪಿಲ್ಲ, ಸೊ ಇಲ್ಲಿ ನಮ್ಮ ಅಪ್ಪ ಅಮ್ಮ ಮಾಡಿರ್ತಕ್ಕಂಥದ್ದು ಅಂದ್ಬಿಟ್ಟು ಗೊತ್ತಾದ್ಮೇಲೆ ತಂದೆ ತಾಯಿ ಜೊತೆ ಜಗಳ ಮಾಡಿಕೊಂಡು ಅವರನ್ನು ಕೂಡ ಬೈದು ನೀವು ಹೀಗೆ ಮಾಡ್ತಿರ್ಲಿಲ್ಲ ಅಂತ ಅವ್ರಿಗೂ ಕೂಡ ಏನೆಲ್ಲ ಹೇಳಬೇಕು ಹೇಳ್ಬಿಟ್ಟು ಈಗ ರವಿಗೆ ಫೋನ್ ಮಾಡಿ ಕೂಡ ಹೇಳಿರ್ತಾಳೆ. ಸೊ ಆದರೂ ಕೂಡ ರವಿ ಮನೆಗೆ ಬರೋದಿಲ್ಲ. ಅಲ್ಲಿಗೆ ಹೋಗ್ತಾಳೆ. ಹೋಟೆಲ್ಗೆ ಹೋಗ್ಬಿಟ್ಟು ಏನು ಮಾಡ್ತಾಳೆ ಅಂತಂದರೆ, ಏನು ಶ್ರುತಿ ನೀನಿಲ್ಲಿ ಅಂತ ಕೇಳ್ತಾನೆ ರವಿ. ಅವರ ಸಿಬ್ಬಂದಿಯೊಬ್ಬರು ಹೇಳಿದಾಗ, ಯಾಕೆ ನಾನು ಇಲ್ಲಿ ಬರಬಾರ್ದಾ ಅಂತ ಕೇಳ್ತಾಳೆ. ಅಲ್ಲ, ಯಾಕೆ ಏನಾದರೂ ಫುಡ್ ಬೇಕಿತ್ತಾ, ಆರ್ಡರ್ ಮಾಡಿದರೆ ನಾನೇ ಮಾಡಿ ಕಟ್ ಕಳಿಸಿದ್ನಲ್ವಾ ಅಂತ ಹೇಳ್ತಾರೆ. ಓ, ನೀನು ಫುಡ್ಗೋಸ್ಕರನೇ ಬರಬೇಕಾ, ಮತ್ತೆ ಬೇರೆ ಬರಬಾರ್ದಾ, ಬಾ ಮನೆಗೆ ಹೋಗೋಣ ಅಂತಾಳೆ. ನಾನು ಬರಲ್ಲ ಶ್ರುತಿ, ನಿಮ್ಮ ಅಪ್ಪ ಅಮ್ಮ ಏನೋ ಹೇಳೋದು, ನಾನು ಅದಕ್ಕೆ ಏನೋ ಹೇಳೋದು, ನೀನು ಬೇಜಾರು ಮಾಡ್ಕೊಳ್ಳೋದು ಅದೆಲ್ಲ ಬೇಡವೇ ಬೇಡ, ಸೊ ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಸೊ ಬಾ ರವಿ ಹೋಗೋಣ, ಆಟ ಮಾಡಬೇಡ ಅಂತ ಹೇಳಿ, ಬರಲ್ಲ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ ರವಿ. ನಾನು ಕರೀತಾ ಇರೋದು ನಿಮ್ಮ ಮನೆಗೆ ಅಂತ ಹೇಳಿದಾಗ ರವಿಗೆ ಖುಷಿ ಆಗುತ್ತೆ. ಏನು ನಮ್ಮ ಮನೆಗಾ ಅಂತ ಹೇಳ್ತಾನೆ. ಹೌದು ನಿಮ್ಮ ಮನೆಗೆ ಹೋಗೋಣ ಬಾ ಅಂತ ಅಂತಾಳೆ. ಸೊ ನನಗೆಲ್ಲ ಅರ್ಥ ಆಯಿತು, ರವಿಯವರು ನನ್ನನ್ನು ಕಾಪಾಡಿದ್ರು, ಮತ್ತು ಆ ರಾಜು ಬಂದು ನನಗೆ ಮತ್ತೆ ಟಾರ್ಚರ್ ಕೊಡ್ತಾ ಇದ್ದ, ಆ ಸಂದರ್ಭದಲ್ಲಿ ರವಿ ಬಂದು ಕಾಪಾಡಿದ್ರು, ಮೀನಾ ಎಲ್ಲ ಬಿಡಿಸಿ ಹೇಳಿದ್ಲು ಅಂದಾಗ ನನಗೆ ಗೊತ್ತಿತ್ತು ನಮ್ಮ ಸೂರ್ಯ ಹಂಗೆ ಮಾಡೋದಿಲ್ಲ, ಸುಮ್ಮನೆ ತಪ್ಪು ಮಾಡೋದಿಲ್ಲ ಅಂತ ಗೊತ್ತಿತ್ತು, ಆದರೂ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳ್ತಾನೆ. ಸರಿ ಅಂದ್ಬಿಟ್ಟು ಈ ಕಡೆ ರವಿ ಶ್ರುತಿ ಈ ಕಡೆ ರವಿ ಮನೆಗೆ ಬರಲಿಕ್ಕೆ ಅಥವಾ ಗಂಡನ ಮನೆ ಬರಲಿಕ್ಕೆ ಏನು ಮಾಡ್ತಾರೆ, ರೆಡಿ ಆಗ್ತಾನೆ. ಈ ಕಡೆ ಶೀಲಾ ಮತ್ತು ವಾಸುದೇವ್ ಕೂಡ ಮಾತಾಡ್ಕೊಳ್ತಾರೆ, ಏನ್ರಿ ನಾವೇನೆಲ್ಲ ಮಾಡಿದ್ರು ನೀರಲ್ಲಿ ಹೋಮ ಮಾಡಿದಾಗಾಯ್ತು, ಎಲ್ಲ ವ್ಯರ್ಥ ಆಯ್ತಲ್ಲ, ಸೊ ಈ ಶ್ರುತಿ ನಮ್ಮ ಮಾತೇ ಕೇಳೋದಿಲ್ಲ, ಅವಳು ಹಠ ಹಿಡಿದ್ರೆ ಅವಳು ಸಾಧಿಸದೆ ಬಿಡೋದಿಲ್ಲ ಅಂತ ಗಂಡ ಹೆಂಡತಿ ಮಾತಾಡ್ಕೊಳ್ತಾ ಇರ್ತಾರೆ. ಸೊ ನೋಡೋಣ ಎಷ್ಟು ದಿನ, ಒಂದಿನ ಬಡತನದ ಶೆಕೆ ಮುಟ್ಟಿದಾಗ ಬಂದೇ ಬರ್ತಾಳ, ಅವಳಿಗೆ ಬಡತನ ಸಹಿಸೋಕ್ಕಾಗದೆ ನಮ್ಮ ಮನೆಗೆ ಬರ್ತಾಳ ಅಂತ ಗಂಡ ಹೆಂಡತಿ ಮಾತಾಡ್ತಾರೆ. ಈ ಕಡೆ ಮನೋಜ ಭಿಕ್ಷೆ ಬೇಡುವಂಥ ವೇಷಧಾರಿಯಾಗಿ ಮನೆಗೆ ಬಂದಿರ್ತಾನೆ. ಸೂರ್ಯ ಬೈದ್ಬಿಟ್ಟು ಕರ್ಕೊಂಬಂದಿರ್ತಾರಲ್ಲ, ಶಾಂತಿ ಮತ್ತು ರೋಹಿಣಿ ಫುಲ್ ಶಾಕ್ ಆಗಿ ಸೊ ಏನು ಮಾಡ್ತಾರೆ, ಬೈತಾರೆ, ಯಾಕಿಂತ ಕೆಲಸ ಮಾಡೋಕ್ಕೋದೆ ನೀನು, ನಾನಿಲ್ವ ನಿನಗೆ ಅಂತ ರೋಹಿಣಿ ಅಂತಾಳೆ. ಏನು ನಿಮ್ಮಪ್ಪ ಕೋಟಿ ಕೋಟಿ ಕೊಡ್ತಾನೆ ಅಂದ್ಕೊಂಡ್ಬಿಟ್ರೆ ನಿಮ್ಮಪ್ಪ ನೋಡಿದ್ರೆ ಜೈಲಲ್ಲಿ ಹೋಗಿ ಕುಂತ, ಅಮ್ಮನಾದರೂ 14 ಲಕ್ಷ ಮನೆಯನ್ನು ಅಡ ಇಟ್ಟು ಕೊಡ್ತಾಳೆ ಅಂದರೆ ಅಮ್ಮ ಕೂಡ ಹೀಗಂದ್ಲು ಅಂತಂದಾಗ ಅವರಮ್ಮ ಅಂತಾಳೆ, ಅಲ್ಲ ಕಣೋ ನಮಗೆ ಇರೋಕೆ ಆಧಾರ ಅಂತಂದರೆ ಮನೆ ಒಂದೇ, ಅದನ್ನು ಅಡ ಇಟ್ಟು ನಾವೆಲ್ಲ ಎಲ್ಲಿಗೋ ಹೋಗೋದು ಅಂತ ಶಾಂತಿ ಅಂತಾಳೆ. ಏನಾದರೂ ಒಂದು ಮಾಡಿದ್ರಾಯ್ತು, ಅಂಥದ್ರಲ್ಲಿ ನೀನು ಈ ಭಿಕ್ಷೆ ಬೇಡೋಕ್ಕೋದ್ರೆ ಹೆಂಗೆ ಅಂತ ಕೇಳಿ, ಇಲ್ಲ ಅದು ಏನೋ ಪರಿಹಾರಕ್ಕಾಗಿ ಹೋಗಿದ್ದೆ, ಸೊ ಒಂದಿನ ಭಿಕ್ಷೆ ಬೇಡಿದರೆ ಎಲ್ಲ ಅಂದ್ಕೊಂಡಿರೋದಾಗುತ್ತೆ, ಸೊ ಕೆನಡಾಗೆ ಹೋಗ್ಬೋದು ಅಂತ ಒಬ್ಬ ಸ್ವಾಮೀಜಿ ಹೇಳಿದರು, ಹಾಗಾಗಿ ಹೋಗಿದ್ದೀನಿ ಅಂತ ಹೇಳ್ತೇನೆ. ಆಯ್ತು ಆಯಿತು ಸರಿ ಹೋಗಮ್ಮ ರೋಹಿಣಿ, ಇವ್ನು ಹೋಗಿ ಸ್ನಾನ ಮಾಡಿಸಿ ಬಟ್ಟೆ ಬದಲಾಯಿಸ್ಕೊಂಡು ಬರೋಕೆ ಹೇಳು, ಹೋಗು ರೂಮ್ಗೆ ಕರ್ಕೊಂಡು ಹೋಗು ಅಂತ ಅಂತಾರೆ. ಆ ಕಡೆ ರೋಹಿಣಿ ಮನೋಜನ ಕರ್ಕೊಂಡು ಹೋಗ್ತಾಳೆ. ಮನೆಗೆ ರವಿ ಶ್ರುತಿ ಬಂದಿದ್ದ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಶಾಂತಿಗೆ. ಸೊ ಈ ಕಡೆ ರೀ ಯಾರು ಬಂದಿದ್ದಾರೆ ನೋಡಿ ಅಂದ್ಬಿಟ್ಟು ರಂಗನಾಥ್ ಅವರು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ರವಿ ಈಗ ಶ್ರುತಿ ಬಂದಿರೋದು ಮನೆಯವ್ರಿಗೆಲ್ಲ ಖುಷಿ, ಮೀನನ್ಗೂ ಸೂರ್ಯನಿಗೆ. ಆದರೆ ಇಲ್ಲಿ ರೋಹಿಣಿಗೆ ಶಾಕ್ ಆಗುತ್ತೆ. ಅಯ್ಯಯ್ಯೋ ಇಷ್ಟು ಬೇಗ ಬಂದ್ಬಿಟ್ಲಾ ಇವಳು ಅಂತ ಶಾಕಲ್ಲೇ ನಿಂದಿರ್ತಾಳೆ, ಮಾತಾಡ್ಸೋದೇ ಇಲ್ಲ. ಸೊ ಈ ಕಡೆ ಶಾಂತಿ, ನೀನು ಬರ್ತೀಯ ಅಂತ ಗೊತ್ತಿತ್ತು ಕಣೋ, ಈ ಅಮ್ಮನ ಬಿಟ್ಟು ಇರೋಲ್ಲ ಅಂತ ಗೊತ್ತಿತ್ತು, ಇಷ್ಟು ಬೇಗ ಬಂದ್ಬಿಡ್ತೀಯ, ಬೇಗ ಬಂದ್ಬಿಡ್ತೀಯ ಅಂತ ಗೊತ್ತಿತ್ತು ಮಗನೇ, ಬಾಮ ಶ್ರುತಿ, ಬಾಮ ಬಾ ರವಿ ಅಂತ ಎಲ್ಲರೂ ಕರೀತಾರೆ, ಬರ್ತಾರೆ. ಸೊ ಆಗ ಶ್ರುತಿ ಅಂತಾಳೆ, ಮೀನಾ ಮತ್ತು ಸೂರ್ಯ ಎಲ್ಲ ನನಗೆ ತಿಳಿಸಿ ಹೇಳಿದ್ರು, ಹಾಗಾಗಿ ನಾನು ಬಂದೆ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಕೇಕನ್ನು ತಂದಿರ್ತಾಳೆ. ಈ ಕಡೆ ರೋಹಿಣಿ ಸುಮ್ಮನೆ ನಿಂತಿರ್ತಾಳಲ್ವಾ, ಯಾಕೆ ರೋಹಿಣಿ ನಾನು ಮಾತಾಡ್ಸಲ್ವಾ ಅಂತಂದಾಗ, ಅಲ್ಲ ಇಷ್ಟು ಬೇಗ ಬಂದ್ಬಿಟ್ಟಿಯಾ, ನಿಮ್ಮ ತಂದೆಗೆ ಆಗಿರೋ ಅವಮಾನನ ಮರ್ತು ಬಿಟ್ಟಿಯಾ ಅಂತಂದಾಗ, ಪಾಸ್ಟ್ is past, ಎಲ್ಲ ಮರ್ತು ಬಿಡಬೇಕು, ಈ ಪ್ರೆಸೆಂಟ್ ಏನಿದೆ ಆಗ ಬದುಕಬೇಕು ನಾವು, ಸೊ ಹಳೆದನ್ನೆಲ್ಲ ಮರ್ತು ಬಿಡಬೇಕು ಅಂತ ಶ್ರುತಿ ಹೇಳ್ಬಿಟ್ಟು ಬನ್ನಿ ಎಲ್ಲರೂ ಕೇಕ್ ಕಟ್ ಮಾಡೋಣ ಅಂತಂದಾಗ, ಯಾಕಮ್ಮ ನೀನು ಬರ್ತಡೇನಾ ಅಂತ ಕೇಳ್ತಾಳೆ ಶಾಂತಿ. ಬರ್ತಡೇ ಇದ್ದರೆ ಮಾತ್ರ ಕೇಕ್ ಕಟ್ ಮಾಡಬೇಕಾಗತ್ತೆ, ನ್ಯೂ ಇಯರ್ ಸೆಲೆಬ್ರೇಷನ್, ನನ್ನ ಮನೆಗೆ ಬಂದಿದ್ದೀರಲ್ವಾ ಅದೇ ಒಂದು ಖುಷಿ ಅಲ್ವಾ, ನಿಮಗೆಲ್ಲ ಖುಷಿ ಇಲ್ವಾ, ಸೊ ಬನ್ನಿ, ಆಮೇಲೆ ನಾಳೆ ಕೂಡ ನ್ಯೂ ಇಯರ್ ಇದೆ, ಸೊ ಹಾಗಾಗಿ 21ಗೆ ಏನು ಮಾಡಬೇಕು, ಸಾರಿ 31ಗೆ ಕೇಕ್ ಕಟ್ ಮಾಡಬೇಕಲ್ವಾ ಮಿಡ್ ನೈಟು, ಸೊ ಹಾಗಾಗಿ ಅಂದ್ಬಿಟ್ಟು ಕೇಕನ್ನು ತಂದು ಎಲ್ಲರೂ ಖುಷಿ ಖುಷಿಯಿಂದ ಮನೆಯವರೆಲ್ಲ ಖುಷಿ ಖುಷಿಯಾಗಿ ಕೇಕನ್ನು ಕಟ್ ಮಾಡ್ತಾರೆ. ಈ ಕಡೆ ರೋಹಿಣಿಗೆ ಮಾತ್ರ ಟೆನ್ಷನ್ ಆಗಿರುತ್ತೆ, ಯಾಕೆ ಅಂತಂದರೆ ಎಲ್ಲಿ ಇವರಂತೂ ಬಂದುಬಿಟ್ಲು, ಇಷ್ಟು ಬೇಗ ಬಂದುಬಿಟ್ಲು, ಇನ್ಮೇಲೆ ನಮ್ಮ ಅಪ್ಪನ ವಿಷಯ ಪದೇ ಪದೇ ನಮ್ಮ ಅತ್ತೆ ಕೆದಕ್ತಾನೆ ಇರ್ತಾರೆ, ಏನು ಮಾಡೋದು ಅಂತ ಅವಳಿಗೆ ಮಾತ್ರ ಟೆನ್ಷನು. ಮಿಕ್ಕವರೆಲ್ಲ ಖುಷಿಯಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ, ನೋಡು ಶಾಂತಿ, ಈಗಲಾದರೂ ಚೆನ್ನಾಗಿರು, ಮೂರು ಸೊಸೆ ಅಂದ್ರನ್ನ ಚೆನ್ನಾಗಿ ನೋಡ್ಕೊ, ಎಲ್ಲರೂ ಒಟ್ಟಾಗಿರೋದೇ ಒಂದು ಖುಷಿ ಅಲ್ವಾ, ನೋಡು ಎಷ್ಟು ಖುಷಿ ಖುಷಿ ಇದೆ ಇವತ್ತು ನಮ್ಮ ಮನೆಯಲ್ಲಿ, ಎಷ್ಟು ಸಂತೋಷ ಇದೆ, ಎಷ್ಟು ಎಲ್ಲರೂ ಹ್ಯಾಪಿಯಾಗಿದ್ದಾರೆ, ಈ ಹ್ಯಾಪಿ ಸದಾ ಇರಬೇಕು ಅಂದರೆ ನೀವು ಮೂರು ಸೊಸೆದವ್ರನ್ನ ಈಕ್ವಲ್ ಆಗಿ ನೋಡ್ಕೊಳ್ಬೇಕು, ಭೇದ ಭಾವ ಮಾಡಬೇಡ ಅಂತ ಹೇಳ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ ಒಂದು.